ನಮಸ್ಕಾರ ವೀಕ್ಷಕರೇ, Om Shri Siddhi vinayak ಜ್ಯೋತಿಷ್ಯಾಲಯ ಯೂಟ್ಯೂಬ್ ಚಾನಲ್ಗೆ ತಮ್ಮೆಲ್ಲರಿಗೂ ಪ್ರೀತಿಯ ಸುಸ್ವಾಗತ ವೀಕ್ಷಕರೇ. ವೀಕ್ಷಕರೇ, ನಾನು ನಿಮ್ಮ ಪಂಡಿತ್ ಅಭಿನಂದನ್ ಭಟ್ ಗುರೂಜಿ ನಿಮ್ಮ ಮುಂದೆ ಮಾತನಾಡ್ತಿರೋದು. ವೀಕ್ಷಕರೇ, ಇವತ್ತು ಈ ಒಂದು ಸಂಚಿಕೆಯಲ್ಲಿ ನಿಮಗೆ ಏನಪ್ಪ ತಿಳಿಸ್ತಾ ಹೋಗ್ತೀನಪ್ಪ ಅಂದರೆ ವೀಕ್ಷಕರೇ, ಈ ತಂತ್ರ ಮಾಡಿ ನಿಂಬೆಹಣ್ಣಿನಿಂದ ಶತ್ರು ನಿಮ್ಮನ್ನು ಕಂಡ್ರೆ ಓಡಿ ಹೋಗ್ತಾನೆ ವೀಕ್ಷಕರೇ. ಹೌದಾ? ಈ ತಂತ್ರ ಅಂದರೆ ವೀಕ್ಷಕರೇ ಯಾವುದಪ್ಪ ಅಂದರೆ ವೀಕ್ಷಕರೇ, ನಿಮ್ಮ ಜೀವನದಲ್ಲಿ ನಿಮಗೆ ತುಂಬ ಶತ್ರು ಕಾಟ, ಕಿರಿಕಿರಿ, ಜಗಳ ಉಂಟಾ ವೀಕ್ಷಕರೇ? ಶತ್ರುವಿನಿಂದ ನಿಮಗೆ ತುಂಬ ನೆಮ್ಮದಿ ಇಲ್ಲ, ಮನೆಯಲ್ಲಿ ನಿದ್ದೆ ಇಲ್ಲ, ಹೌದಾ? ಆ ಥರ ನಿಮಗೆ ತುಂಬ ಇರುತ್ತೆ, ಹೌದಾ? ನಿಂಬೆಹಣ್ಣಿನಿಂದ ಹೀಗೆ ಮಾಡಿ, ಹೌದಾ? ಯಾವ ಥರ ಅಂದರೆ ವೀಕ್ಷಕರೇ, ನಿಂಬೆಹಣ್ಣು ತಗೊಳ್ಳಿ, ಹೌದಾ? ನಿಂಬೆಹಣ್ಣಿನ ಮೇಲೆ ಲವಂಗ ವೀಕ್ಷಕರೇ, ಲವಂಗವ ಎಲ್ಲ ನಿಂಬೆಹಣ್ಣಿನ ಮೇಲೆ ಸ್ವಲ್ಪ ಸ್ವಲ್ಪ ಫೇಸ್ ಬಿಟ್ಟು ಚುಚ್ಚಬೇಕು. ನಿಮಗೆ ಕಾಣ್ತಿರ್ಬೋದು ಸ್ಕ್ರೀನ್ ಮೇಲೆ ಆ ರೀತಿ, ಹೌದಾ? ಚುಚ್ಚಿಬಿಟ್ಟು ವೀಕ್ಷಕರೇ, ಅದಕ್ಕೆ ಒಂದು ಸೂಜಿಯನ್ನು ಚುಚ್ಚಬೇಕು, ಹೌದಾ? ಸೂಜಿಯನ್ನು ಚುಚ್ಚಾದ್ಮೇಲೆ ವೀಕ್ಷಕರೇ, ನೀವು ಅದನ್ನು ತಗೊಂಡ್ಬಿಟ್ಟು ನಿಮ್ಮ ಶತ್ರು ಓಡಾಡುವ ಸ್ಥಳ, ಜಾಗ, ಅವನ ಮನೆ ಆಗಿರ್ಬೋದು, ಹೌದಾ ವೀಕ್ಷಕರೇ, ಅವನು ಕೆಲಸ ಮಾಡುವ ಜಾಗ ವೀಕ್ಷಕರೇ, ಅಲ್ಲಿ ಮನೆ ಹಿಂದೆ ಮುಂದೆ ಮನೆ ಮೇಲೆ ಎಸೆದು ಬನ್ನಿ ವೀಕ್ಷಕರೇ, ಸಾಕು. 3 ದಿನ ಬಿಟ್ಟು ನೋಡಿ ವೀಕ್ಷಕರೇ, ಶತ್ರು ನಿಮ್ಮನ್ನು ಕಂಡ್ರೆ ಓಡಿ ಹೋಗ್ತಾನೆ ವೀಕ್ಷಕರೇ, ನಿಮ್ಮನ್ನು ಮಾತಾಡೋಕ್ಕೂ ಭಯ ಪಡ್ತಾನೆ ವೀಕ್ಷಕರೇ. ಆ ರೀತಿ ಸುಲಭ ತಂತ್ರ ವೀಕ್ಷಕರೇ. ಯಾರಿಗೆ ಶತ್ರುನಾಶ ಆಗಬೇಕಂದ್ರೆ ವೀಕ್ಷಕರೇ, ಅವರಿಗೆ ಸಿಂಪಲ್ ಶತ್ರುನಾಶದಿಂದ ಹೋಗ್ತದೆ ವೀಕ್ಷಕರೇ. ಮುಂದೆ ನೀವು ಸುಖದಿಂದ ಬಾಳ್ಬೋದು, ನೆಮ್ಮದಿಯಿಂದ ಇರ್ತದೆ ವೀಕ್ಷಕರೇ, ಹೌದಾ ವೀಕ್ಷಕರೇ? ಇದೊಂದು ಕೆಲಸ ರಾತ್ರಿ ಮಾಡಿ ವೀಕ್ಷಕರೇ, ಶನಿವಾರ ಮಾಡಿ, ಆಂಜನೇಯನ ವಾರ ತುಂಬ ಒಳ್ಳೆಯದಾಗುತ್ತೆ ವೀಕ್ಷಕರೇ, ಹೌದಾ? ಎಷ್ಟು ಗಂಟೆ ಅಂದರೆ 11:30 ಮೇಲೆ ಮಾಡಿ ವೀಕ್ಷಕರೇ. ಯಾರು ನಿಮ್ಮ ಆಜು ಬಾಜು ನಿಮ್ಮ ಜನರು, ಫ್ರೆಂಡ್ಸು, ಫ್ಯಾಮಿಲಿ ಯಾರೂ ಇರಬಾರ್ದು ವೀಕ್ಷಕರೇ, ಹೌದಾ? ಈ ಕೆಲಸ ಮಾಡುವಾಗ ನಿಮ್ಮ ಮೈ ಮೇಲೆ ಕಪ್ಪು ಬಟ್ಟೆ ಧರಿಸ್ಬೇಕು ವೀಕ್ಷಕರೇ, ಕಪ್ಪು ಬಟ್ಟೆ ಧರಿಸಬೇಕು ನೀವು, ಹೌದಾ ವೀಕ್ಷಕರೇ? ನಿಮಗೇನಾದರೂ ಇದೊಂದು ಚಿಕ್ಕ ಕೆಲಸ ಮಾಡೋಕ್ಕೆ ಸಾಧ್ಯ ಆಗಿಲ್ಲಪ್ಪ ಅಂದರೆ ಪಂಡಿತ್ ಅಭಿನಂದನ್ ಭಟ್ ಗುರೂಜಿ ಇವರ ಮೊಬೈಲ್ ಸಂಖ್ಯೆ 8792172177 ಈ ನಂಬರ್ಗೆ ಕಾಲ್ ಮಾಡಿ ವೀಕ್ಷಕರೇ. ನಿಮ್ಮ ಜೀವನದಲ್ಲಿ ಯಾವುದೇ ಒಂದು ಗುಪ್ತ ಹಾಗೂ ನಿಗೂಢ ಸಮಸ್ಯೆಗಳಿದ್ದರೂ ಈ ಕೂಡಲೇ ಕರೆ ಮಾಡಿ ವೀಕ್ಷಕರೇ, ಹೌದಾ ವೀಕ್ಷಕರೇ? ಇದೊಂದೇ ಸಮಸ್ಯೆ ಅಲ್ಲ ವೀಕ್ಷಕರೇ, ಗಂಡ ಹೆಂಡತಿ ಕಲಹ, ಅತ್ಯವಶ್ಯ ಕಿರಿಕಿರಿ, ಶತ್ರುನಾಶ, ಆರೋಗ್ಯ ಕಲಹ, ಮದುವೆ, ಮಕ್ಕಳ ಮಾತು ಕೇಳಿದರೆ, ಹೌದಾ, ಸಂತಾನ ಭಾಗ್ಯ, ಕೋರ್ಟ್ ಕೇಸ್, ಸಾಲ ಬಾಧೆ, ವ್ಯಾಪಾರದಲ್ಲಿ ಇನ್ನು ಹಲವು ಎಷ್ಟೇ ಗುಪ್ತವಾಗಿರಲಿ, ಆ ಎಲ್ಲ ಗುಪ್ತ ಸಮಸ್ಯೆಗೂ ನಮ್ಮ ಹತ್ರ ಫೋನಿನ ಮುಖಾಂತರ ಆಗಿರ್ಬೋದು, ಇಲ್ಲಪ್ಪ ಅಂದರೆ ತಾವು ನೇರವಾಗಿ ಬಂದು ನಮ್ಮ ಹತ್ರ ಭೇಟಿಯಾದರೂ ಕೂಡ ನಿಮಗೆ ಸಂಪೂರ್ಣ ಸಕಲ ಪರಿಹಾರ ಸಿಗುತ್ತೆ ವೀಕ್ಷಕರೇ, ಹೌದಾ ವೀಕ್ಷಕರೇ? ನೀವಿನ್ನೂ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಆಗಿಲ್ಲ ಅಂದರೆ ಹೋಗಿ ದಯವಿಟ್ಟು ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಹೌದಾ? ಹಾಗೆಯೇ ನಿಮ್ಮ ಅನಿಸಿಕೆಗಳನ್ನು ಕಮೆಂಟ್ ಬಾಕ್ಸಲ್ಲಿ ತಪ್ಪದೇ ಹಾಕಿ.
ಲೈಕ್ ಮಾಡಿ, ಶೇರ್ ಮಾಡಿ. ಮತ್ತೆ ಸಿಗೋಣ ಮುಂದಿನೊಂದು ವಿಡಿಯೋ ಮುಖಾಂತರ. ನಮಸ್ಕಾರ ವೀಕ್ಷಕರೇ, ಧನ್ಯವಾದಗಳು.